Hey guys, welcome back to my video. ನಾನಿವತ್ತು ನಮ್ಮ ಕಮ್ಯುನಿಟಿ ಹತ್ರ ಇರೋ ಪೆರಿಮೀಟರ್ ಚರ್ಚ್ಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೀನಿ. ಬನ್ನಿ, ಈ ಕ್ಯಾಂಪಸ್ಸಲ್ಲಿ ಏನೇನಿದೆ ಅಂತ ಒಂದು ರೌಂಡು ಹಾಗೆ ನೋಡ್ಕೊಂಡು ಬರೋಣ. ನಾನು ಕಮ್ಯುನಿಟಿ ಟೂರ್ ಮಾಡಿದಾಗ ಈ ರೋಡ್ ತೋರಿಸಿದೆ, ನೆನಪಿರಬೇಕು ನಿಮಗೆ. ಮೇನ್ ರೋಡಿಂದ ರೈಟ್ ತೊಗೊಂಡಾಗ ನಮ್ಮ ಕಮ್ಯುನಿಟಿಗೆ ಹೋಗುತ್ತೆ ಅಂತ. ಸೇಮ್ ಆ ರೋಡಲ್ಲೇ ಬರಬೇಕು ಈ ಪೆರಿಮೀಟರ್ ಚರ್ಚ್ಗೆ ಹೋಗೋಕ್ಕೆ. ಈ ಚರ್ಚ್ಗೆ ಹೋಗೋಕ್ಕೆ ಸುಮಾರು ಒಂದು ನಾಲ್ಕು ಕಡೆಯಿಂದನೂ ದಾರಿಗಳಿದೆ. ನಾವು ಯಾವ ಕಡೆಯಿಂದ ಬಂದ್ರೂ ಈ ಪೆರಿಮೀಟರ್ ಚರ್ಚ್ಗೆ ಎಂಟ್ರಿ ಆಗ್ಬೋದು. ಈ ರೋಡು ನಮ್ಮ ಮನೆಗೆ ತುಂಬ ಹತ್ತಿರ ಆಗಿದೆ. ಇವಾಗ ನಾನು ನಿಮಗೆ ತೋರಿಸ್ತಿರೋ ದಾರಿ ಮಕ್ಕಳಾಗಲಿ ಅಥವಾ ನಾವುಗಳಾಗಲಿ ದೊಡ್ಡವರಾಗಲಿ ವಾಕಿಂಗ್ ಮಾಡೋಕ್ಕೆ ಮತ್ತು ಸೈಕಲ್ ಹೊಡಿಯೋಕ್ಕೆ ಯೂಸ್ ಮಾಡುವಂಥ ಜಾಗ. ಕಾರ್ಗೆ ಪಕ್ಕದಲ್ಲೇ ಇನ್ನೊಂದು ರೋಡ್ ಇದೆ. ಕಾರಲ್ಲಿ ಹೋಗೋರು ಆ ರೋಡನ್ನ ಯೂಸ್ ಮಾಡ್ತಾರೆ. ನೋಡಿ, ಇದೇ ನಮ್ಮ ಕಮ್ಯುನಿಟಿ ಮಕ್ಕಳೆಲ್ಲ ಆಟ ಆಡೋ ಜಾಗ. ಇವತ್ತು ಹತ್ತು ಡಿಗ್ರಿ ಇದೆ, ಬಿಸಿಲು ಚೆನ್ನಾಗಿದೆ. ಬಿಸಿಲಿದ್ರೂ ಚಳಿ ಮಾತ್ರ ತುಂಬಾ ಇರುತ್ತೆ. ಅಂಥ ಟೈಮಲ್ಲಿ ಮಕ್ಕಳುಗಳೆಲ್ಲ ಜಾಕೆಟ್ ಹಾಕ್ಕೊಂಡು ಆಟ ಆಡೋಕ್ಕೆ ಬರ್ತಾರೆ. ನೋಡಿ, ಗಗನು ಸಹ ಇಲ್ಲೇ ಇದ್ದಾನೆ ಫ್ರೆಂಡ್ಸ್ಗಳ ಜೊತೆ ಆಟ ಆಡಿಕೊಂಡು. ಇವಾಗ ಸಂಜೆ ನಾಲ್ಕೂವರೆ. ಆ ಕಡೆ ಪೇರೆಂಟ್ಸ್ ಎಲ್ಲ ವಾಕ್ ಮಾಡ್ತಿರ್ತಾರೆ, ಈ ಕಡೆ ಮಕ್ಳುಗಳೆಲ್ಲ ಆಟ ಆಡ್ತಿರ್ತಾರೆ. ಅಲ್ಲಿ ಬಿದ್ದಿರೋ ಮಣ್ಣು ಕಡ್ಡಿ ಎಲ್ಲ ತಗೊಂಡು ಆಟ ಆಡ್ತಿರ್ತಾರೆ. ನೋಡಿ, ಕಾರ್ಗಳು ಅಲ್ಲೇ ನಿಲ್ಲಿಸ್ಕೊಂಡು ಪಕ್ಕದಲ್ಲೇ ವಾಕ್ ಮಾಡ್ತಿರ್ತಾರೆ ಪೇರೆಂಟ್ಸು, ಮಕ್ಳು ಈ ಕಡೆ ಎಲ್ಲ ಆಟ ಆಡ್ತಿರ್ತಾರೆ. ಬನ್ನಿ, ನಾವೀಗ ಚರ್ಚ್ ಒಳಗಡೆ ಎಂಟ್ರಿ ಆಗೋಣ. ಇದೆಲ್ಲ ಫುಲ್ಲು ಪಾರ್ಕಿಂಗ್ ಏರಿಯಾ. ಈ ಪೆರಿಮೀಟರ್ ಚರ್ಚ್ ಬಂದು ಜಾನ್ಸ್ ಕ್ರೀಕಲ್ಲಿ ಇರೋದು, ನಾರ್ತ್ ಫುಲ್ಟಾನ್ ಕೌಂಟಿಗೆ ಸೇರುತ್ತೆ. ಈ ಜಾಗ ಬಂದು ಸುಮಾರು ನೂರು ಎಕರೆಗಳಿಗಿಂತಲೂ ಜಾಸ್ತಿ ಇದೆ. ಇಲ್ಲಿ ಪ್ರೈವೇಟ್ ಸ್ಕೂಲ್, ಆಫೀಸ್ ಮತ್ತು ಚಾಪಲ್ ಇದೆ. ಇಲ್ಲಿ ಸುಮಾರು ಎರಡು ಸಾವಿರಕ್ಕಿಂತಲೂ ಹೆಚ್ಚಿಗೆ ಕಾರುಗಳನ್ನು ನಿಲ್ಲಿಸಲು ಜಾಗವೂ ಸಹ ಇದೆ. ಇವಾಗ ನಾವು ಪಾರ್ಕ್ ಒಳಗಡೆ ಎಂಟ್ರಿ ಆಗ್ತಿದ್ದೀವಿ. ಈ ಪಾರ್ಕ್ ಒಳಗಡೆ ಎರಡು ಕೊಳಗಳಿದೆ ಮತ್ತು ಒಂದು ಚಾಪಲ್ ಇದೆ. ವಾಕ್ ಮಾಡೋರು ಎಲ್ಲ ಇಲ್ಲಿ ವಾಕ್ ಮಾಡ್ತಿರ್ತಾರೆ. ನಾವು ಸಹ ಸಂಜೆ ಅಥವಾ ಬೆಳಗ್ಗೆ ಟೈಮು ಇಲ್ಲಿ ಬಂದು ವಾಕ್ ಮಾಡ್ತೀವಿ. ಇದು ಬಂದು ಚಾಪಲ್. ಬೆಳಗ್ಗೆ ಅಥವಾ ಸಂಜೆ ವಾಕ್ ಮಾಡೋದಕ್ಕೆ, ಮಕ್ಳುಗಳ ಜೊತೆ ಕಾಲ ಕಳೆಯೋದಕ್ಕೆ ಇದೊಂದು ತುಂಬ ಸುಂದರವಾದ ಜಾಗ ಅಂತಲೇ ಹೇಳ್ಬೋದು.
ಈ ಸೈಡ್ ಬಂದರೆ ಪ್ಲೇ ಗ್ರೌಂಡು, ರನ್ನಿಂಗ್ ಟ್ರ್ಯಾಕು ಮತ್ತು ಸ್ವಿಮ್ಮಿಂಗ್ ಪೂಲ್ ಇದೆ. ಇಲ್ಲಿ ಯಾವಾಗಲೂ ಸ್ಪೋರ್ಟ್ಸ್ ಇವೆಂಟ್ಗಳು ನಡೀತಾನೆ ಇರುತ್ತೆ. ಈ ಲೈನಲ್ಲಿ ಆಫೀಸ್, ಸ್ಕೂಲ್, ಆಡಿಟೋರಿಯಮ್ಮು ಎಲ್ಲ ಸಿಗುತ್ತೆ. ನಾನು ಆವಾಗಲೇ ಈ ಜಾಗದಿಂದನೇ ಒಳಗಡೆ ಪಾರ್ಕ್ಗೆ ಎಂಟ್ರಿ ಆಗಿದ್ದು. ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬಂದೆ. ಈ ಜಾಗದಲ್ಲಿ ಹೊಸ್ದಾಗಿ ಡ್ರೈವಿಂಗ್ ಕಲಿಯೋರು ಸಹ ಬಂದು ಡ್ರೈವಿಂಗ್ ಪ್ರಾಕ್ಟೀಸ್ ಮಾಡ್ತಾರೆ. ಇವಾಗ ಐದು ಕಾಲಾಗಿದೆ ಸಂಜೆ. ಫ್ರೆಂಡ್ಸ್ ಎಲ್ಲ ಹೋದ್ರು ಅನಿಸುತ್ತೆ, ಅದಕ್ಕೆ ಗಗನ್ ಬರ್ತಿದ್ದಾನೆ. ಮತ್ತು ಚಳಿನೂ ಕೂಡ ಶುರು ಆಗ್ತಿದೆ ನೋಡಿ. ನಾ ಬರುವಾಗ ಎಷ್ಟೊಂದು ಜನ ವಾಕ್ ಮಾಡ್ತಿದ್ರು, ಎಷ್ಟೊಂದು ಕಾರ್ಗಳೆಲ್ಲ ನಿಂತಿತ್ತು. ಇವಾಗಲೇ ಎಲ್ಲ ಖಾಲಿಯಾಗಿದೆ. ನಾನು ವಿಡಿಯೋ ಶುರು ಮಾಡಿದ್ದು ನಾಲ್ಕೂವರೆ ಸಂಜೆ, ಮುಗಿಸೋಷ್ಟರಲ್ಲಿ ಐದು ಕಾಲಾಗಿತ್ತು. ಅಷ್ಟರಲ್ಲಿ ಚಳಿ ಬೇರೆ ಶುರು ಆಗ್ತಿತ್ತಲ್ಲ, ಆಟ ಆಡ್ತಿದ್ದು ಮಕ್ಕಳೆಲ್ಲ ಹೊಟ್ಟೋದ್ರು, ಅದಕ್ಕೆ ಗಗನು ಸಹ ಬಂದ. ನೋಡಿದ್ರಲ್ವಾ ನಮ್ಮ ಕಮ್ಯುನಿಟಿ ಹತ್ರ ಇರೋ ಪೆರಿಮೀಟರ್ ಚರ್ಚಿನ ಕ್ಯಾಂಪಸ್ ಹೇಗಿತ್ತು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ, ಆರೋಗ್ಯವಾಗಿರಿ.